ಹರಿ ಓಂ. ಎಲ್ಲರಿಗೂ ನಮಸ್ಕಾರ. ನಾವು ಶ್ರೀಮದ್ದೇವಿ ಭಾಗವತದ ಮುಂದಿನ ಭಾಗವನ್ನು ನೋಡುತ್ತಿದ್ದೇವೆ. ಇಂದಿನ ಅಧ್ಯಾಯದಲ್ಲಿ ಭಗವಾನ್ ವಿಷ್ಣು ಮತ್ತು ಮಹಾಲಕ್ಷ್ಮಿಯ ಹಾಗೂ ಭಗವಾನ್ ವಿಷ್ಣು ಮತ್ತು ಬ್ರಹ್ಮನ ಸಂವಾದ. ವ್ಯಾಸರು ಶುಕಮುನಿಗೆ ಮಿಥಿಲಾಪುರಿಯ ಜನಕನ ಬಳಿ ಹೋಗಿ ಸಂದೇಹ ನಿವಾರಿಸಿಕೊಳ್ಳಲು ಒತ್ತಾಯಿಸುವುದು. ಶ್ರೀ ಶುಕಮುನಿಯು ಮಿಥಿಲೆಗೆ ಹೋಗಿ ನಗರದ ದ್ವಾರಪಾಲಕನಿಗೆ ಉಪದೇಶಿಸುವುದು. ಅರಮನೆಯ ದ್ವಾರದಲ್ಲಿ ತಡೆದ ತಡೆದ ಬಳಿಕ ಅವನನ್ನು ಅವರನ್ನು ವಿಲಾಸಭವನಕ್ಕೆ ಕರೆದುಕೊಂಡು ಕರೆದುಕೊಂಡು ಹೋಗುವುದು ಹಾಗೂ ಪ್ರತಿಯೊಂದು ಸ್ಥಿತಿಯಲ್ಲಿಯೂ ನಿರ್ವಿಕಾರನಾಗಿ ಇರುವುದು. ವ್ಯಾಸರು ಹೇಳುತ್ತಾರೆ, ಭಗವಾನ್ ವಿಷ್ಣು ಆಲದೆಲೆಯ ಮೇಲೆ ಮಲಗಿದ್ದನು. ಅವನ ಮನಸ್ಸು ಉಕ್ಕುತ್ತಿರುವ ಆಶ್ಚರ್ಯದ ಸಮುದ್ರದಲ್ಲಿ ಮುಳುಗುತ್ತಿತ್ತು. ಅವನ ಈ ಸ್ಥಿತಿಯನ್ನು ನೋಡಿ ಭಗವತಿಯು ಮುಗುಳ್ನಗುತ್ತಾ ಕೇಳಿದಳು, ವಿಷ್ಣುವೇ, ನೀನು ಏಕೆ ವಿಸ್ಮಯದಿಂದ ಮುಗ್ಧನಾಗಿರುವೆ? ಭಗವತಿ ಮಹಾಶಕ್ತಿಯ ಪ್ರಭಾವದಿಂದ ನೀನು ನನ್ನನ್ನು ಗುರುತಿಸದೇ ಹೋದೆ. ಮೊದಲಿನಿಂದಲೂ ಸೃಷ್ಟಿ ಮತ್ತು ಪ್ರಳಯಗಳ ಚಕ್ರ ನಡೆಯುತ್ತಾ ಬಂದಿದೆ. ಆಗ ನೀನು ಅನೇಕ ಬಾರಿ ಅವತರಿಸಿರುವೆ. ಆ ಪರಾಶಕ್ತಿಯು ನಿರ್ಗುಣಳಾಗಿರುವಳು. ನೀನು ಸಗುಣ ಬ್ರಹ್ಮನಾಗಿರುವೆ. ಹಾಗೆಯೇ ನಾನು ಸಗುಣಾಶಕ್ತಿಯೇ ಆಗಿರುವೆನು. ನನ್ನ ವಿಷಯದಲ್ಲಿ ಇರುವ ಸಾತ್ವಿಕ ಶಕ್ತಿಯು ನೀನೇ ಆಗಿರುವ ನಾನೇ ಆಗಿರುವೆನು ಎಂದು ತಿಳಿಯಬೇಕು. ಈಗ ನಿನ್ನ ನಾಭಿ ಕಮಲದಿಂದ ಪ್ರಜಾಪತಿ ಬ್ರಹ್ಮನ ಸೃಷ್ಟಿಯಾಗುವುದು. ರಜೋಗುಣದಿಂದ ಸಂಪನ್ನನಾಗಿ ಅವನ ಸಮಸ್ತ ಜ ಜಗತ್ತನ್ನು ರಚಿಸುವನು. ತಪಸ್ಸಿನಲ್ಲಿ ಸಂಲಗ್ನನಾದ ಬಳಿಕ ಅವನಿಗೆ ಸರ್ವೋತ್ಕೃಷ್ಟ ಶಕ್ತಿಯು ಸುಲಭವಾಗುವುದು. ಆಗ ಅವನು ತ್ರಿಲೋಕದ ನಿರ್ಮಾಣದಲ್ಲಿ ಸಫಲನಾಗುವನು. ಬ್ರಹ್ಮನು ರಜೋಗುಣವನ್ನು ಧರಿಸಿದ್ದರಿಂದ ಅವನ ಸೃಷ್ಟಿಯು ರಜೋ ರಜೋಗುಣ ಸಂಪನ್ನವಾಗುವುದು. ವಿಲಕ್ಷಣ ಬುದ್ಧಿಯುಳ್ಳ ಬ್ರಹ್ಮನು ಪಂಚಭೂತಗಳನ್ನು ನಿರ್ಮಿಸಿ ಅವುಗಳೊಳಗೆ ಇಂದ್ರಿಯಗಳನ್ನು ಇಂದ್ರಿಯಗಳನ್ನು ಚಾಲನೆ ಮಾಡುವ ದೇವತೆಗಳನ್ನು ಹಾಗೂ ಮನಸ್ಸನ್ನು ಯಥಾಯೋಗ್ಯ ಸ್ಥಾಪಿಸಿ ತನ್ನ ಸೃಷ್ಟಿಯನ್ನು ಅಲಂಕರಿಸುವನು. ಇದರಿಂದ ಅವನಿಗೆ ಕರ್ತ ಎಂಬ ಉಪಾಧಿ ಸಿಗುವುದು. ಮಹಾನುಭಾವನೇ, ನೀನು ಈ ವಿಶ್ವದ ರಕ್ಷಣೆಯ ಹೊಣೆಯನ್ನು ನಿರ್ವಹಿಸು. ಕ್ರೋಧದ ಆವೇಶದಲ್ಲಿ ನಿನ್ನ ಹುಬ್ಬುಗಳು ಹುಬ್ಬುಗಳ ಮಧ್ಯದಿಂದ ರುದ್ರನ ಅವತಾರವಾಗುವುದು. ಅವನಿಗೆ ತಾಮಸಿ ಶಕ್ತಿಯು ಪ್ರಾಪ್ತವಾಗುವುದು. ಮಹಾಮತೆ, ಮತ್ತೆ ಆ ರುದ್ರನೇ ಕಲ್ಪಾಂತ್ಯದಲ್ಲಿ ಈ ಸೃಷ್ಟಿಯನ್ನು ಸಂಹರಿಸುವನು. ಈ ಕಾರ್ಯವನ್ನು ನೆರವೇರಿಸಲಿಕ್ಕಾಗಿಯೇ ನಾನು ನಿನ್ನ ಬಳಿಗೆ ಬಂದಿರುವೆನು. ನನ್ನನ್ನು ನೀನು ಸಾತ್ವಿಕಿ ಶಕ್ತಿಯೆಂದು ತಿಳಿ. ಮಧುಸೂದನನೇ, ನಾನು ಇಲ್ಲೇ ಇರುವೆನು. ಎಂದೆಂದಿನಿಂದಲೂ ನಿನ್ನ ಬಳಿಯಲ್ಲೇ ಇರು ನಾನಿರುವುದು. ನಿನ್ನ ಹೃದಯವೇ ನನ್ನ ವಾಸಸ್ಥಾನವು. ನಾನು ಇಲ್ಲೇ ಇರುವೆನು.
ಭಗವಾನ್ ವಿಷ್ಣು ಹೇಳಿದನು, ದೇವಿ, ಸ್ವಲ್ಪ ಹಿಂದೆ ನಾನು ಅರ್ಧ ಶ್ಲೋಕವನ್ನು ಕೇಳಿದ್ದೆ. ಅದರ ಅಕ್ಷರಗಳು ಅತ್ಯಂತ ಸ್ಪಷ್ಟವಾಗಿದ್ದವು. ಆ ಪರಮ ರಹಸ್ಯಮಯ ವಾಣಿಯು ಯಾರ ಮುಖದಿಂದ ಹೊರಟಿರುವುದು? ಸುಂದರಿಯೇ, ನೀನು ಅದನ್ನು ತಿಳಿಸುವ ಕೃಪೆ ಮಾಡು. ನಾನು ದೊಡ್ಡ ಆಶ್ಚರ್ಯದಲ್ಲಿ ಬಿದ್ದಿರುವೆನು. ದರಿದ್ರನಿಗೆ ಧನದ ನೆನಪು ಆದ ಸದಾ ಆಗುತ್ತಿರುವಂತೆ ಈ ಮಾತು ನನಗೆ ಪದೇ ಪದೇ ನೆನಪಾಗುತ್ತಾ ಇದೆ. ವ್ಯಾಸರು ಹೇಳಿದರು. ಭಗವಾನ್ ವಿಷ್ಣುವಿನ ಮಾತನ್ನು ಕೇಳಿ ಲಕ್ಷ್ಮಿಯ ಮುಖ ಅರಳಿತು. ಆಕೆ ನಕ್ಕು ಅತ್ಯಂತ ಪ್ರೀತಿಯಿಂದ ಹೇಳಿದಳು. ಮಹಾಲಕ್ಷ್ಮಿ ಇಂತೆಂದಳು, ವಿಷ್ಣುವೇ, ಹೇಳುವೆನು ಕೇಳು. ನಾನು ಸಗುಣ ಸ್ವರೂಪಿ ಚತುರ್ಭುಜವುಳ್ಳ ಭಗವತಿಯಾಗಿರುವೆನು. ಇದು ನನ್ನ ಪರಿಚಯವಾಗಿದೆ. ನೀನು ನಿರ್ಗುಣ ಆದ್ಯಾಶಕ್ತಿಯನ್ನು ತಿಳಿದಿಲ್ಲವೇನು? ಅದರಲ್ಲೇ ಅದರಲ್ಲೇ ಆಕೆಯ ಸಗುಣ ರೂಪವು ಅಡಗಿರುತ್ತದೆ. ಮಹಾನುಭಾವನೇ, ಆ ನಿರ್ಗುಣ ಭವತಿಯೇ ಈ ಅರ್ಧ ಲೋಕ ಅರ್ಧ ಶ್ಲೋಕವನ್ನು ಹೇಳಿದುದೆಂದು ತಿಳಿ. ಇದು ಪರಮಪಾವನ ಭ ದೇವಿ ಭಾಗವತದ ಪುರಾಣವೆಂದು ತಿಳಿದುಕೊಳ್ಳಬೇಕು. ಇದು ಕಲ್ಯಾಣಕಾರಿ ಪುರಾಣವು ವೇದದ ರಹಸ್ಯದಿಂದ ಪರಿಪೂರ್ಣವಾಗಿದೆ. ಶತ್ರುಗಳನ್ನು ಶಮನಗೊಳಿಸುವ ಅಚಲ ವ್ರತಧಾರಿ ಭಗವಾನ್ ವಿಷ್ಣುವೇ, ಈ ಗುಪ್ತ ರಹಸ್ಯವನ್ನು ಸ್ಪಷ್ಟಪಡಿಸಿದ ಆ ಭಗವತಿಯ ವಿಶೇಷ ಕೃಪೆಯೆಂದು ನಾನು ತಿಳಿಯುತ್ತೇನೆ. ಮಹಾವಿದ್ಯೆಯ ಮುಖದಿಂದ ವ್ಯಕ್ತವಾದ ಈ ವಾಣಿಯು ಸಮಸ್ತ ಶಾಸ್ತ್ರಗಳ ಸಾರವಾಗಿದೆ, ಅತ್ಯಂತ ಸಾರವಾಗಿದೆ. ಇದಕ್ಕಿಂತ ಹೆಚ್ಚಿನದನ್ನು ತಿಳಿಯುವ ವಸ್ತು ಮೂರು ಲೋಕದಲ್ಲಿ ಬೇರೆ ಯಾವುದೂ ಇಲ್ಲ. ನಿಶ್ಚಯವಾಗಿಯೂ ಆ ಭಗವತಿಯು ನಿನ್ನ ಮೇಲೆ ಬಹಳ ಪ್ರೇಮವಿರಿಸಿರುವಳು. ಅದಕ್ಕಾಗಿಯೇ ನಿನ್ನ ಮುಂದೆ ಆಕೆಯು ವ್ಯಕ್ತಪಡಿಸಿರುವಳು. ವ್ಯಾಸರು ಹೇಳ್ತಾರೆ, ಭಗವತಿ ಮಹಾಲಕ್ಷ್ಮಿಯ ಈ ವಚನವನ್ನು ಕೇಳಿ ಕೇಳಿದ ಬಳಿಕ ವಿಶ್ ಭಗವಾನ್ ವಿಷ್ಣುವು ಅದನ್ನು ಮಹಾಮಂತ್ರವೆಂದು ತಿಳಿದು ಹೃದಯದಲ್ಲಿ ಧರಿಸಿಕೊಂಡನು. ಸ್ವಲ್ಪ ಸಮಯ ಕಳೆದು ಹೋದಾಗ ಅವನ ನಾಭಿ ಕಮಲದಿಂದ ಪ್ರಕಟರಾದ ಬ್ರಹ್ಮನು ದೈತ್ಯರಿಂದ ಭಯಗೊಂಡು ವಿಷ್ಣುವಿಗೆ ಶರಣಾದನು. ಆಗ ಶ್ರೀಹರಿಯು ಘೋರ ಯುದ್ಧ ಮಾಡಿ ಮಧುಕೈಟಭರೆಂಬ ದೈತ್ಯರನ್ನು ಕೊಂದನು. ಮತ್ತೆ ಅವನು ಸ್ಪಷ್ಟ ಅಕ್ಷರವುಳ್ಳ ಅರ್ಧ ಶ್ಲೋಕದ ಜಪದಲ್ಲಿ ತೊಡಗಿದನು. ಅವನು ಜಪ ಮಾಡುವುದನ್ನು ನೋಡಿ ಬ್ರಹ್ಮದೇವರ ಮನಸ್ಸಿನಲ್ಲಿ ಅಪಾರ ಹರ್ಷವಾಯಿತು. ಅವರು ಭಗವಾನ್ ವಿಷ್ಣುವಿನಲ್ಲಿ ಕೇಳಿದರು, ಜಗದೀಶ್ವರನೇ, ನೀನು ಸಮಸ್ತ ದೇವತೆಗಳಿಗೆ ಆರಾಧ್ಯನಾಗಿರುವೆ. ನೀನು ಯಾರ ಜಪ ಮಾಡುತ್ತಿರುವೆ? ಅವನನ್ನು ಸ್ಮರಿಸಿ ನಿನ್ನ ಹೃದಯವು ಆನಂದದಲ್ಲಿ ಮಗ್ನವಾಗಿದೆ. ನಿನಗಿಂತ ಹೆಚ್ಚು ಅಧಿಕಾರ ಪಡೆಯುವ ನಿನಗಿಂತ ಹೆಚ್ಚು ಆದರ ಪಡೆಯುವ ಅಧಿಕಾರಿ ದೇವತೆ ಯಾರಿದ್ದಾರೆ?
ಆಗ ಭಗವಾನ್ ವಿಷ್ಣು ಹೇಳ್ತಾರೆ, ಮಹಾನುಭಾವರೇ, ಕ್ರಿಯಾ ಕಾರಣ ಮೊದಲಾದ ಲಕ್ಷಣಗಳಿಂದ ಸಂಪನ್ನವಾದ ನನ್ನಲ್ಲಿ ಮತ್ತು ನಿನ್ನಲ್ಲಿ ವಿರಾಜಿಸುವ ಶಕ್ತಿಯನ್ನು ಕಲ್ಯಾಣಿ ಸ್ವರೂಪ ಕಲ್ಯಾಣ ಸ್ವರೂಪ ಭಗವತಿ ಆದ್ಯಾಶಕ್ತಿ ಎಂದು ತಿಳಿಯಿರಿ. ಆಕೆಯ ಆಧಾರದ ಮೇಲೆ ಈ ಅಗಾಧ ಜಲದಲ್ಲಿ ಜಗತ್ತೆಲ್ಲವೂ ಸ್ಥಿತವಾಗಿದೆ. ಸದಾ ವಿರಾಜಮಾನಳಾಗಿದ್ದು ಸಾಕಾರ ರೂಪದಿಂದ ತನ್ನ ಲೀಲೆಯನ್ನು ಪ್ರಕಟಿಸುತ್ತಿರುವಳು. ಆಕೆಯೇ ಈ ಚರಾಚರ ಅಖಿಲ ವಿಶ್ವವನ್ನು ಉತ್ಪನ್ನ ಮಾಡುತ್ತಿರು ಮಾಡಿರುವಳು. ಸದಾ ಪ್ರಸನ್ನಳಾಗಿರುವ ಆ ಭಗವತಿ ಮಹಾಶಕ್ತಿಯು ಮನುಷ್ಯರನ್ನು ಉದ್ಧಾರ ಮಾಡಲೆಂದೇ ಅವತರಿಸಿರುವಳು. ವರವನ್ನು ಕೊಡುವುದು ಆಕೆಯ ಸ್ವಭಾವವೇ ಆಗಿದೆ. ಆಕೆಯು ಪರಮವಿದ್ಯಾಸ್ವರೂಪಿಣಿ ಸನಾತನಿ ದೇವಿಯಾಗಿರುವಳು. ವಿಶ್ವವನ್ನು ಉದ್ಧರಿಸಲಿಕ್ಕಾಗಿಯೇ ಆಕೆಯ ಪ್ರಾಕಟ್ಯವಾಗುತ್ತದೆ. ಶಾಸಕರ ಮೇಲೆಯೂ ಶಾಸವ ಶಾಸನವನ್ನು ಸ್ಥಾಪಿಸುವ ಆ ಭಗವತಿಯ ಪ್ರೇರಣೆಯಿಂದಲೇ ಪ್ರಾಣಿಗಳು ಈ ಸಮಸ್ತ ಜಾಲದಲ್ಲಿ ಸಿಕ್ಕಿ ಹಾಕಿಕೊಂಡಿರುವವು. ಶುದ್ಧ ಸ್ವರೂಪ ಬ್ರಹ್ಮನೇ, ಅದೇ ಭಗವತಿ ಚಿತ್ ಶಕ್ತಿಯಿಂದಲೇ ನಾನು, ನೀನು ಮತ್ತು ಸಮಸ್ತ ಪ್ರಾಣಿಗಳು ಉತ್ಪನ್ನರಾಗಿರುವರು ಎಂದು ತಿಳಿ. ಇದರಲ್ಲಿ ಎಂದೂ ಸಂದೇಹ ಸಂದೇಹಿಸಬಾರದು. ಆ ದೇವಿಯು ಹೇಳಿರುವ ಅರ್ಧ ಶ್ಲೋಕವೇ ದ್ವಾಪರದ ಆರಂಭದಲ್ಲಿ ವಿಶದವಾದ ವ್ಯಾಖ್ಯೆಯಾದಾಗ ದೇವಿ ಭಾಗವತ ಹೆಸರಿನಿಂದ ಪ್ರಸಿದ್ಧವಾಗುವುದು. ವ್ಯಾಸರು ಹೇಳ್ತಾರೆ, ಬ್ರಹ್ಮದೇವರು ಭಗವಾನ್ ವಿಷ್ಣುವಿನ ನಾಭಿಕಮಲದ ಮೇಲೆ ವಿರಾಜಮಾನರಾಗಿದ್ದರು. ಅಲ್ಲೇ ಅವರು ಈ ಅರ್ಧ ಶ್ಲೋಕವನ್ನು ಜಪಿಸಿದರು. ಅನಂತರ ತನ್ನ ಅಮಿತ ಶಕ್ತಿಶಾಲಿ ಪುತ್ರ ನಾರದರಿಗೆ ಇದನ್ನು ಬೋಧಿಸಿದರು. ನಾರದರು ನ ತನಗೆ ಉಪದೇಶಿಸಿದರು. ಮತ್ತೆ ನಾನು ಹನ್ನೆರಡು ಸ್ಕಂದಗಳಲ್ಲಿ ವಿಸ್ತಾರವಾಗಿ ಇದರ ವ್ಯಾಖ್ಯೆ ಮಾಡಿದೆ. ಮಹಾನುಭಾವನೆ, ಅದೇ ವೇದ ಸಮಾನವಾದ ಪುರಾಣವನ್ನು ನೀನು ಅಧ್ಯಯನ ಮಾಡು. ಸರ್ಗ, ಉಪಸರ್ಗ ಮೊದಲಾದ ಐದು ಲಕ್ಷಣಗಳಿಂದ ಪರಿಪೂರ್ಣವಾದ ಈ ಪುರಾಣವು ಭಗವತಿ ಜಗದಂಬೆಯ ಉತ್ತಮ ಕಥೆಗಳಿಂದ ಸುಶೋಭಿತವಾಗಿದೆ. ಅದರ ಎಲ್ಲ ಭಾಗಗಳು ತತ್ವಜ್ಞಾನ ರಸದಿಂದ ತುಂಬಿವೆ. ಸಮಸ್ತ ಪುರಾಣಗಳಲ್ಲಿ ಅದು ಶ್ರೇಷ್ಠವೆಂದು ತಿಳಿಯಲಾಗಿದೆ. ಪವಿತ್ರತೆಯಲ್ಲಿ ಧರ್ಮಶಾಸ್ತ್ರದಂತೆ ಇದೆ. ಅದರಲ್ಲಿ ವೇದದ ಸಿದ್ಧಾಂತಗಳೂ ತುಂಬಿವೆ. ವೃತ್ತ ವೃತ್ರಾಸುರನ ವಧೆಯ ಹಾಗೂ ಇತರ ಅನೇಕ ಕಥೆಗಳ ವರ್ಣನೆ ಅದರಲ್ಲಿ ಇದೆ. ಸಂಸಾರ ರೂಪಿ ಸಮುದ್ರದಿಂದ ಉದ್ಧಾರ ಮಾಡುವಂತಹ ಆ ಪುರಾಣವು ಬ್ರಹ್ಮವಿದ್ಯೆಯ ಭಂಡಾರವೇ ಆಗಿದೆ. ಮಹಾಭಾಗನೇ, ನೀನು ಯೋಗ್ಯ ಮತ್ತು ಪ್ರತಿಷ್ಠಿತ ಪುರುಷನಾಗಿರುವೆ. ನೀ ನಿನಗೆ ಅನುಪಮ ಬುದ್ಧಿಯು ಪ್ರಾಪ್ತವಾಗಿದೆ. ಆದ್ದರಿಂದ ಈ ಪರಮಪಾವನ ದೇವಿ ಭಾಗವತವೆಂಬ ಪುರಾಣದ ಅಧ್ಯಯನದಲ್ಲಿ ಉದ್ಯುಕ್ತನಾಗು. ಇದರಲ್ಲಿ ಹದಿನೆಂಟು ಸಾವಿರ ಶ್ಲೋಕಗಳಿವೆ. ಅಜ್ಞಾನವನ್ನು ದೂರ ಮಾಡುವ ಅಜ್ಞಾನವನ್ನು ದೂರ ಮಾಡುವ ಈ ದಿವ್ಯ ಪುರಾಣದ ಪ್ರಭಾವದಿಂದ ಜ್ಞಾನರೂಪಿ ಸೂರ್ಯನು ಅತ್ಯಂತ ಬೆಳಗುತ್ತಿರುವನು. ಈ ಪ್ರಶಂಸನೀಯ ಕಲ್ಯಾಣಕಾರಿ ಪುರಾಣವು ಶ್ರೋತೃಗಳನ್ನು ಮತ್ತು ವಚನಕಾರರನ್ನು ಸುಖಿ ಸುಖಿಯಾಗಿಸಿ ಶಾಂತಿ ಪ್ರದಾನ ಮಾಡುತ್ತಾ ದೀರ್ಘಜೀವಿ ಹಾಗೂ ಪುತ್ರ ಪೌತ್ರರಿಂದ ಸಂಪನ್ನವಾಗಿರುತ್ತದೆ. ಈ ಧರ್ಮಾತ್ಮ ಸಂತರು ನನ್ನ ಶಿಷ್ಟರಾಗಿರುವರು. ಈ ಮಂಗಲಮಯ ಪವಿತ್ರ ಪುರಾಣವನ್ನು ನಿನ್ನ ಜೊತೆಗೆ ಅವರು ಅಧ್ಯಯನ ಮಾಡುವರು.